Prajavani Kannada ಸಿನಿ ಸಮ್ಮಾನ 2024 ಅತ್ಯುತ್ತಮ ಪೋಷಕ ನಟ ಯಾರು ಅಂತ ನೋಡುವಂತಹ ಸಮಯ.
ಎಲ್ರಿಗೂ ನಮಸ್ಕಾರ. ಟಗರು ಪಲ್ಯ ಇದು ಈ ಪ್ರಶಸ್ತಿ ಪೂರ್ತಿ ಆ ತಂಡಕ್ಕೆ ಹೋಗುತ್ತೆ. ನನ್ನ ಅಭಿನಯಕ್ಕೆ ಸಂಬಂಧಪಟ್ಟಂಗೆ ನಮ್ಮ ಬಿ.ವಿ. ಕಾರಂತರು ನಮ್ಗೆಲ್ರಿಗೂ ಹೇಳ್ತಿದ್ದು, ನಿಮಗೆ ಭಾಷೆಯನ್ನು ಸುಲಲಿತವಾಗಿ ಮಾತಾಡಬೇಕು ಅಂದ್ರೆ ಪ್ರಜಾವಾಣಿ ಪೇಪರ್ನ ಓದ್ಕೊಳ್ಳಿ. ಅಲ್ಲಿ ಒತ್ತು, ದೀರ್ಘ, ಒಟ್ಟಸುಳಿ, ಕೊಂಬು, ತಲಕಟ್ಟು, ಎಲ್ಲಿ ನಿಲ್ಲಿಸಬೇಕು, ಪ್ರಶ್ನಾರ್ಥಕ ಚಿಹ್ನ, ಆಶೆ ಎಲ್ಲ ಇರ್ತವೆ. ಅದನ್ನು ನಿಧಾನಕ್ಕೆ ಓದ್ಕೊಳ್ಳಿ, ಅದು ನಿಮಗೆ ಸಂಭಾಷಣೆಗೆ ತುಂಬ ಹೆಲ್ಪ್ ಆಗುತ್ತೆ ಅಂತಂತಂದರು. ಅದಲ್ಲದೆ ನಮಗೆ ಈ ಪೇಪರ್ ಓದೋದು, ಪೇಪರ್ ಖರೀದಿ ಮಾಡೋ ಹುಚ್ಚನ್ನ ಬಿ.ವಿ. ಕಾರಂತರು ನಮಗೆ ಅದೇನು ಮಾಡ್ತಿರೋ ಕದ್ದಾದ್ರೂ ಪರವಾಗಿಲ್ಲ, ಪೇಪರ್ ಓದೋದು ಕಲ್ತ್ಕೊಳ್ಳಿ ಅಂತ ಹೇಳಿದರು. ಹಾಗಾಗಿ ನಮಗೆ ಈ ಪ್ರಜಾವಾಣಿ ಜೊತೆ ಒಂದು ನಿಜವಾಗ್ಲೂ ನನ್ನ ಕನಸುಗಳಲ್ಲಿ ನಾನು ಪೇಪರ್ ಕೊಂಡ್ಕೋಬೇಕು ಅನ್ನೋದು ಒಂದು ನನ್ನ ಕನಸು. ನಮ್ಮೂರಿಗೆ ಇವತ್ತು ಬರಲ್ಲ ಪೇಪರು. ನಮ್ಮ ಹಳ್ಳಿಗೆ ಹೋದರೆ, ನಮ್ಮ ಪಾಗೋಡದ ಹತ್ರ ಒಂದು ಹಳ್ಳಿ ಬೆಳಗ್ಗೆ ಹೊತ್ತು ಬರಲ್ಲ, ಅಂದರೆ ಯಾವುದು ಬಸ್ ಬರಲ್ಲ. ಹಾಗಾಗಿ ಒಂದಷ್ಟು ಪೇಪರ್ ಹಳೆವು ತಗೊಂಡಾಗ ಅವೇ ತಿರುವಾಗ್ತಾ ಇರೋದು, ಹಿಂದ್ಕೆ ಮುಂದಕ್ಕೆ ಹಿಂದ್ಕೆ ಮುಂದಕ್ಕೆ. ಅದರಲ್ಲಿ ಪ್ರಜಾವಾಣಿ ಮೊದಲಾಗಿರ್ತದೆ. ಹಾಗಾಗಿ ನನ್ನ ಅಭಿನಯಕ್ಕೆ ಸಂಬಂಧಪಟ್ಟಂಗೆ ನನ್ನ ಪ್ರಜಾವಾಣಿ ತಂಡಕ್ಕೂ ನಾನು ತುಂಬ ಧನ್ಯವಾದಗಳನ್ನು ತಿಳಿಸ್ತೀನಿ. ಶರಣು ಶರಣೋ ಶರಣು ಪ್ರಜಾವಾಣಿಗೆ. Thank you, thank you, thank you very much.